ನಮಸ್ತೆ ಏಳು ಕೋಟಿ ಕನ್ನಡಿಗರಿಗೆ. ಇಂದು ಸಂಜೆ ಆರು ಗಂಟೆಗೆ ಜೈಬಾ ಎನ್ನುವ ಮೂರು ವರ್ಷದ ಹೆಣ್ಣು ಮಗಳಿಗೆ ಇರ್ಫಾನ್ ಎಂಬುವ ಕಾಮುಕ ಅತ್ಯಾಚಾರ ಮಾಡಿ ಕೊಲೆ ಮಾಡಿರ್ತಾನೆ. ಆ ವಿಚಾರವಾಗಿ ಅವನಿಗೆ ಕೂಡಲೇ ಪಬ್ಲಿಕ್ಕಲ್ಲೇ ಎನ್ಕೌಂಟ್ರ್ ಮಾಡಬೇಕು ಅಂತ ಹೇಳಿ, ಮತ್ತು ಆ ಹೆಣ್ಣು ಮಗಳಿಗೆ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಹೇಳಿ ಒಂದು ಕ್ಯಾಂಡಲ್ ಹಚ್ಚುವ ಮುಖಾಂತರ ಶ್ರದ್ಧಾಂಜಲಿ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ. ಮತ್ತು ಅವರ ಕುಟುಂಬಕ್ಕೆ ಸರ್ಕಾರ ಗಮನಿಸಬೇಕು ಮತ್ತು ಸರ್ಕಾರದಿಂದ ಕೂಡಲೇ ಅವರ ಕುಟುಂಬಕ್ಕೆ ಸಹಾಯ ಆಗಬೇಕು. ಜೈಬಾ ಅವರ ಕುಟುಂಬಕ್ಕೆ ಆ ಕಾಮುಕನಿಗೆ ಜೈಲಲ್ಲಿ ಹಾಕಿ ಊಟ ಕೊಟ್ಟು ಸಾಕುವಂಥ ಕೆಲಸ ಆಗಬಾರ್ದು. ಅವನ ಕೂಡಲೇ ಎನ್ಕೌಂಟರ್ ಮಾಡಬೇಕು. ಅವನ ಎನ್ಕೌಂಟ್ರ್ ಮಾಡಿದ ಮೇಲೆ ಇಡೀ ದೇಶಕ್ಕೆ, ರಾಜ್ಯಕ್ಕೆ ಈ ಕರ್ನಾಟಕ ಸರ್ಕಾರ ಮಾದರಿ ಆಗಬೇಕು. ಕರ್ನಾಟಕದಿಂದ ಇಂಥ ಒಂದು ಕೃತ್ಯ ಮಾಡೋರಿಗೆ ನಾವು ದೊಡ್ಡ ಮಟ್ಟದಲ್ಲೇ ಶಿಕ್ಷೆ ಕೊಡ್ತೇವೆ ಅಂತ ಹೇಳಿ ಅವರು ತೋರಿಸ್ಕೊಡ್ಬೇಕಿದೆ ಇವತ್ತು ಸರ್ಕಾರ. ಇವತ್ತು ಇವನು ಈ ಜೀವಂತವಾಗಿ ಇರಲಿಕ್ಕೆ ಸಾಧ್ಯ ಇಲ್ಲ. ಇದು ಹೇಯ ಕೃತ್ಯ ಮತ್ತು ದೊಡ್ಡ ಮಟ್ಟದಲ್ಲಿ ಇವನು ಮಾಡಿರುವಂಥ ಕೃತ್ಯಕ್ಕೆ ಕ್ಷಮೆನೇ ಇಲ್ಲ. ಈ ಕೃತ್ಯಕ್ಕೆ ಯಾರು ಕ್ಷಮಿಸೋ ಅಂತ ಒಂದು ಸಂದರ್ಭನೇ ಬರೋದಿಲ್ಲ. ಇವತ್ತು ನಾವು ಏನು ಅತ್ಯಾಚಾರ ಆಗಿದ್ದಾರೆ, ಈ ಹೆಣ್ಮಕ್ಳಿಗೆ ನ್ಯಾಯ ಕೊಡಿಸೋವಂಥದ್ದಾಗಬೇಕು, ದೊಡ್ಡ ಮಟ್ಟದಲ್ಲಿ ಧ್ವನಿ ಆಗಬೇಕು. ತಾವೆಲ್ಲ ಇಡೀ ರಾಜ್ಯದ ಜನತೆ ಇಂಥ ಒಂದು ಹೋರಾಟದಲ್ಲಿ ಭಾಗಿಯಾಗಬೇಕು. ಇಂಥ ಒಂದು ಧರ್ಮ ಆಧಾರಿತ ಹೋರಾಟ ಅಲ್ಲ ಇದು. ಜಾತಿ ಯಾವುದೇ ಜಾತಿ ಇರಲಿ, ಹೆಣ್ಮಕ್ಳಿಗೆ ಅನ್ಯಾಯ ಆದಾಗ ನಾವೆಲ್ಲ ಧ್ವನಿಗೂಡಿಸ್ಬೇಕು, ನ್ಯಾಯಕ್ಕಾಗಿ ನಿಲ್ಬೇಕು, ಹೆಣ್ಮಕ್ಳು ಪರವಾಗಿ ನಿಲ್ಬೇಕು. ಇವತ್ತು ಜೈಬ ಕುಟುಂಬಕ್ಕಾಗಿದೆ, ನಾಳೆ ಇನ್ನೊಬ್ರು ಕುಟುಂಬಕ್ಕಾಗ್ಬೋದು. ಇಂಥ ಕಾಮಕರಿಗೆ ಯಾವುದೇ ಕಾರಣಕ್ಕೆ ಮೂರು ವರ್ಷದ ಹೆಣ್ಣು ಮಗು ಅದು ಈಗ ತಾನೇ ಈ ಪ್ರಪಂಚನೇ ಇನ್ನ ಅರಿವೇ ಇಲ್ಲ, ಈ ಪ್ರಪಂಚದ ಬಗ್ಗೆ ತಿಳುವಳಿಕೆನೇ ಇಲ್ದೇ ಇರೋ ಅಂತ ಹೆಣ್ಮಗುನ ಅತ್ಯಾಚಾರ ಮಾಡಿದ್ದಾನೆ. ಅವನು ಈ ದೇಶದಲ್ಲೇ ಉಳ್ಲಿಕ್ಕೆ ಸಾಧ್ಯ ಇಲ್ಲ, ಅವನು ಬದುಕಲಿಕ್ಕೆ ಸಾಧ್ಯ ಇಲ್ಲ. ಒಟ್ಟು ಒಟ್ಟು ಒಗ್ಗಟ್ಟಾಗಿ ಒಗ್ಗಟ್ಟಿನಿಂದ ಧ್ವನಿಗೂಡಿಸ್ಬೇಕು, ಇಡೀ ರಾಜ್ಯ ಧ್ವನಿಗೂಡಿಸ್ಬೇಕು, ಇಡೀ ದೇಶ ಧ್ವನಿಗೂಡಿಸ್ಬೇಕು. ಇಡೀ ರಾಜ್ಯ ಸರ್ಕಾರ ಈಗಾಗಲೇ ಅದ್ರ ಬಗ್ಗೆ ಚರ್ಚೆ ಆಗಬೇಕಿತ್ತು, ಯಾರು ಇಲ್ಲಿವರೆಗೂ ಚರ್ಚೆ ಆಗಿಲ್ಲ. ಹೆಣ್ಣು ಮಕ್ಕಳು ಪರವಾಗಿ ಸಾಕಷ್ಟು ಸಂಘ ಸಂಸ್ಥೆಗಳಿದ್ದೀರಿ, ತಾವೆಲ್ಲರೂ ಕೂಡ ಕೈ ಜೋಡಿಸ್ಬೇಕು, ಇಂಥ ಹೋರಾಟದಲ್ಲಿ ಭಾಗಿಯಾಗಬೇಕು. ಮಹಿಳಾ ಸಂಘಟನೆಗಳು ನಮ್ಮ ಜೊತೆ ಕೈ ಜೋಡಿಸ್ಬೇಕು, ರಾಜ್ಯ ಸರ್ಕಾರ ಇದ್ರ ಬಗ್ಗೆ ಧ್ವನಿಗೂಡಿಸ್ಬೇಕು, ದೊಡ್ಡ ಸಂಘ ಸಂಸ್ಥೆಗಳು ಧ್ವನಿಗೂಡಿಸ್ಬೇಕು, ರಾಜಕಾರಣಿಗಳು ಗೂಡಿಸ್ಬೇಕು, ರಾಜಕಾರಣಿಗಳು ಭಾಗಿಯಾಗಬೇಕು.
ಮಹಿಳಾ ಸಚಿವರುಗಳು ಭಾಗಿಯಾಗಬೇಕು, ಮಹಿಳಾ ಪರ ಹೋರಾಟಗಾರ್ತಿಯರು ಭಾಗಿಯಾಗಬೇಕು, ಸಮಾಜದ ಕಟ್ಟ ಕಡೆಯ ಸಾಮಾಜಿಕ ವ್ಯಕ್ತಿಗಳು ಭಾಗಿಯಾಗಬೇಕು, ಎಲ್ಲ ಸಂಘ ಸಂಸ್ಥೆಗಳು ಈ ವಿಚಾರದಲ್ಲಿ ಭಾಗಿಯಾಗಬೇಕು. ಯಾವುದೇ ಕಾರಣಕ್ಕೂ ಇರ್ಫಾನ್ ಎಂಬುವ ಇರ್ಫಾನ್ ಎಂಬುವ ಒ- ಒಬ್ಬ ದೊಡ್ಡ ಕಾಮುಕನ ಎನ್ಕೌಂಟರ್ ಆಗೋವರೆಗೂ ಹೋರಾಟ ಮಾಡಬೇಕಿದೆ. ಇದಕ್ಕೆ ಕೈ ಜೋಡಿಸಿ ಬನ್ನಿ. ಟೌನ್ ಹಾಲ್ ಮುಂಭಾಗ ಸಂಜೆ ಆರು ಗಂಟೆಗೆ ಎಲ್ಲ ಸಂಘ ಸಂಸ್ಥೆಗಳು, ಎಲ್ಲ ಜನರು, ಮುಸ್ಲಿಮ್ಸ್ ಕುಟುಂಬ, ಹಿಂದೂ ಕುಟುಂಬ, ಕ್ರಿಶ್ಚಿಯನ್ ಕುಟುಂಬ ಅಂತ ಬರಬಾರ್ದು, ಜೈನ್ ಕುಟುಂಬ ಅಂತ ತಿಳ್ಕೊಂಬಾರ್ದು. ಒಂದ್ ಹೆಣ್ಮಕ್ಳಿಗೆ ಅತ್ಯಾಚಾರ ಆಗಿದೆ, ಅದು ಹಸುಗೂಸು, ಚಿಕ್ಕ ಮಗಳು, ಹೆಣ್ಮಗು, ಅವ್ರ ಕುಟುಂಬ ನೋವಲ್ಲಿದೆ. ಏನಾಗಿರ್ಬೇಕು ಇವತ್ತು ಅವ್ರ ಕುಟುಂಬಕ್ಕೆ ನೋವು? ಅವನು ಗಾಡೀಲಿ ಎತ್ತಾಕೊಂಡು ಹೋಗ್ತಾ ಇರೋದು ಕಂಡು ಬಂದಿದೆ. ಈಗಾಗಲೇ ಅವನ ಮೇಲೆ ಎಫ್ I R ಆಗಿ ಅವನ್ನ ಸ್ಟೇಷನಲ್ಲಿ ಅರೆಸ್ಟ್ ಮಾಡಿ ಇಟ್ಟಿದ್ದಾರೆ. ಅವನಿಗೊಂದು ತೊಟ್ಟು ನೀರು ಕೊಡಬಾರ್ದು, ಅವನಿಗೊಂದು ತೊಟ್ಟು ಊಟ ಕೊಡಬಾರ್ದು, ಅವನ್ನ ಎನ್ಕೌಂಟರ್ ಮಾಡೋ ಅಂತ ಕೆಲಸ ಆಗಬೇಕು. ಕೂಡಲೇ ಆದೇಶ ಮಾಡಲಿ ಸರ್ಕಾರ, ಕೂಡಲೇ ಪೊಲೀಸ್ ಇಲಾಖೆಯವರು ಕಟ್ಟುನಿಟ್ಟ ಕ್ರಮ ಜರುಗಿಸಬೇಕು. ಪೊಲೀಸ್ ಇಲಾಖೆಯವರು ಅವನ್ನ ಯಾವುದೇ ಕಾರಣಕ್ಕೆ ಬಿಡಬಾರ್ದು. ಎಲ್ಲರೂ ಬರಬೇಕಿದೆ. ಇವತ್ತು ಒಕ್ಕೊರಲಿನಿಂದ ಧ್ವನಿಗೂಡಿಸ್ಬೇಕಿದೆ. ಟೌನ್ ಹಾಲ್ ಮುಂಭಾಗ ಬನ್ನಿ. ಯಾರು ಕೂಡ ಈ ವಿಚಾರದಲ್ಲಿ ಯಾವುದೇ ರಾಜಕೀಯ ವಿಚಾರ ಇಲ್ಲ, ಇದು ಯಾವುದೇ ಜಾತಿಯ ವಿಚಾರ ಇಲ್ಲ, ಯಾವುದೇ ಇಲ್ಲ. ಒಂದು ಹೆಣ್ಮಕ್ಳಿಗೆ ಅನ್ಯಾಯ ಆಗಿದೆ, ಅವ್ರ ಕುಟುಂಬಕ್ಕೆ ನ್ಯಾಯ ಒದಗಿಸ್ಬೇಕು. ಸರ್ಕಾರ ಗಮನಕ್ಕೆ ಬರಬೇಕಿದೆ, ಸರ್ಕಾರ ಇದ್ರ ಬಗ್ಗೆ ಮಾತಾಡಬೇಕಿದೆ. ಸಾಕಷ್ಟು ಚರ್ಚೆಗಳಾಗ್ತಾ ಇದೆ, ಆದರೆ ಈ ಬಗ್ಗೆ ಚರ್ಚೆ ಆಗಬೇಕಿದೆ. ಏನು ಅನ್ಯಾಯ ಆಗಿದೆ ಅದು ಸರಿಪಡಿಸುವಂಥ ಕೆಲಸ ಆಗಬೇಕಿದೆ. ಅವನ ಅತ್ಯಾಚಾರ ಈಗ ಅತ್ಯಾಚಾರ ಏನು ಮಾಡಿದ್ದಾನೆ ಅವನ್ನ ಎನ್ಕೌಂಟ್ರ್ ಪಬ್ಲಿಕ್ ಮುಂದೆ ಬಿಡಿ, ಇಲ್ಲ ನಾವು ಸಾಯಿಸ್ಬೇಕಾಗ್ತದೆ, ಇಲ್ಲ ಪೊಲೀಸ್ ಇಲಾಖೆಯವರು ಎನ್ಕೌಂಟ್ರ್ ಮಾಡಬೇಕು. ಅವನ್ನ ಇನ್ನೂ ಬಿಟ್ಟಿದ್ದೀರಲ್ರಿ, ಇನ್ನ ಈ ಈ ಬದುಕಲಿಕ್ಕೆ ಅವನಿಗೆ ಅವಕಾಶ ಇದೆಯಾ? ಕೂಡಲೇ ಎಚ್ಚೆತ್ಕೊಬೇಕು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ನಾನು ನಿಮ್ಮ ಸಿ ಎಂ ಶಿವಕುಮಾರ್ ನಾಯ್ಕ್. ಇವತ್ತೆಲ್ಲ ಸಂಘ ಸಂಸ್ಥೆಗಳು ಬರ್ತಾ ಇದೆ, ತಾವು ಬನ್ನಿ, ನಿಮ್ಮ ಜೊತೆ ನಾವು ಕೈ ಜೋಡಿಸ್ತೇವೆ. ನಾವೆಲ್ಲ ಒಗ್ಗಟ್ಟಿನಿಂದ ಸರ್ಕಾರಕ್ಕೆ ಆಗ್ರಹ ಮಾಡೋಣ. ಆರು ಗಂಟೆಗೆ ಟೌನ್ ಹಾಲ್ ಮುಂಭಾಗ. ನಾನು ನಿಮ್ಮ ಪ್ರೀತಿಯ ಸಿ ಎಂ ಶಿವಕುಮಾರ್ ನಾಯ್ಕ್ ಮಾತಾಡೋ ಅಂಥದ್ದು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.